Hello, welcome back to my channel. So ಕೊಂಡಜ್ಜಿಯಲ್ಲಿ ಒಂದಿನ ಹೇಗಿರುತ್ತೆ ಅಂತ ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಯೂಶ್ವಲಿ ನಾವು ಊರಿಗೆ ಹೋದಾಗ ಅಕ್ಕಿ ರೊಟ್ಟಿನ ಬ್ರೇಕ್ಫಾಸ್ಟಿಗೆ ಮಾಡ್ತಾರೆ. And chicken fry and also mutton ಸಾಂಬಾರನ್ನು ಕೂಡ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಆಲ್ರೆಡಿ ಪ್ರಿಪೇರ್ ಮಾಡಿದ್ದಾರೆ. ನಮ್ಮ ಮನೇಲಿ ಎಲ್ರಿಗೂ ಮೂರು ಟೈಮು ಅಕ್ಕಿ ರೊಟ್ಟಿ, ಚಿಕನ್ ಫ್ರೈ ಅಥವಾ ಎಗ್ ಬುರ್ಜಿ ಅಥವಾ ಟೊಮೊಟೊ ಗೊಜ್ಜು ಆ ಥರ ಏನಾದರೂ ಕೊಟ್ಟರೆ ಮೂರು ಟೈಮು ನಾವು ಬೇಜಾರಿಲ್ದಂಗೆ ತಿನ್ನುವಂಥ ಡಿಶ್ ಅಕ್ಕಿ ರೊಟ್ಟಿ. ತುಂಬ ಈಸಿ ಅಂತೂ ಅಲ್ಲ, ತುಂಬಾ ಡಿಫಿಕಲ್ಟ್. Because ನಾನಂತೂ ತುಂಬ ಸಲ ಟ್ರೈ ಮಾಡಿ ಫೇಲ್ಯೂರ್ ಆಗಿದ್ದೀನಿ. ಒಂದು ರೇಂಜಿಗೆ ಬಳಿಯೋ ರೊಟ್ಟಿನ ಮಾಡ್ತೀನಿ, ಅದರಲ್ಲೂ ಇನ್ನೂ ಎಕ್ಸ್ಪರ್ಟ್ ಇಲ್ಲ, ಒಂದು ರೇಂಜಿಗೆ ಓಕೆ ಮಾಡ್ತೀನಿ.
ರೀ ಹೇಗಿದೆ ರೀ ನಮ್ಮ ತುಮಕೂರು ಸ್ಟೈಲ್ ರೊಟ್ಟಿ? ನಿಮ್ಗೆ ಇಷ್ಟ ಆಗುತ್ತಾ? Hello Ridvi, say hi, say hi. ನೀಟಾಗಿ ಮಾಡು. ಜಣ ಬಾ. ನೀವು ಜಾಣಂಗೆ ದೊಡ್ಡಪ್ಪ ಇಷ್ಟನಾ ದೊಡ್ಡಮ್ಮ ಇಷ್ಟನಾ? ಯಾರಿಷ್ಟ?
ದೊಡ್ಡಮ್ಮ. ದೊಡ್ಡಮ್ಮ ಇಷ್ಟ ಅಲ್ವೇನಪ್ಪ? ಇಲ್ಲ ಇಲ್ಲ, ಬಾರಿಸ್ತೀನಿ. ಏನು ದೊಡ್ಡಮ್ಮ ಅನ್ಬೇಕು. ಆ? ಇಲ್ಲ
ಪೃಥ್ವಿ ಮಮ್ಮಿ ಇಷ್ಟ.
ಇಲ್ಲ. ದಾ ದಾ ದಾ. ಹಂಗಲ್ಲ ಹಂಗಲ್ಲ ಇತ್ತು.
ಯೂಶ್ವಲಿ ನಾನು ಅಥವಾ ನನ್ನ ಹಸ್ಬೆಂಡ್ ಯಾರಾದರೂ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದರೆ ನನ್ನ ನಮ್ಮ ಜಾಣನ ನಮ್ಮ ಅಕ್ಕ ಭಾವ ಆರಾಮಾಗಿ ನೋಡ್ಕೊಳ್ತಾ ಇರ್ತಾರೆ. Because ನೌಅಡೇಸ್ ತುಂಬ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ತಿನ್ನೋಕ್ಕೂ ಬಿಡಲ್ಲ ಆ್ಯಂಡ್ ಅವನು ತಿನ್ನಲ್ಲ, ನಮ್ಮನ್ನು ತಿನ್ನಿಸಲ್ಲ, ಆ ಥರ ಆಗಿದ್ದಾನೆ. ಆ್ಯಂಡ್ ಆಲ್ಸೋ ನಾವು ಕೊಂಡಜ್ಜಿಲಿ ನಾನು ನಮ್ಮ ಅಕ್ಕ ಫುಲ್ ಫ್ರೀಯಾಗಿರ್ತೀವಿ. ನಮ್ಮಮ್ಮ ನಮ್ಮನ್ಗೇನು ಕೆಲಸ ಮಾಡಿಸಲ್ಲ, ಅವರೇ ಎಲ್ಲ ಮಾಡಿಕೊಡ್ತಾರೆ. Because ಕೊಂಡಜ್ಜಿಗೆ ಹೋದಾಗಲಾದರೂ ನಾವು ಫ್ರೀಯಾಗಿರಲಿ ಅಂತ ಅವ್ರು ಆಸೆ ಪಡ್ತಾರೆ. ಸೊ ನಾವು ಯಾವತ್ತೂ ಜಾಸ್ತಿ ಕೆಲಸ ಮಾಡಲ್ಲ. ಎಲ್ಲರೂ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀವಿ.
ನಿಧಾನಕ್ಕೆ ಹೋಗ್ಬೇಕು ನೀವು, ಸ್ಲೋಗಿ.
Abhishek ಅವರನ್ನ
ಐತೇನವ?
ಇಲ್ದೆ ನೋಡಿ.
ವಾವ್,
ಆಕ್ಸಿಗೆ ಹಾಕೋ ಇನ್ನ.
ಹ್ಞೂ,
ಯಾರು ಇದು ಮಾವಿನಕಾಯಿ ಗಿಡ ನೋಡು. ಪಕ್ಕದ ಯಾರ್ದು ಒಂದು ಹೇಳು.
ಬೇರೆ ಯಾರ್ದು?
ಈ ಕಡೆ ಬಿದ್ದಿದ್ದ ಮಾವಿನ ಹಣ್ಣೆಲ್ಲ ನಿಮ್ಗ?
ಹ್ಞೂ, ಅಲ್ಲ, ಇದೆಲ್ಲ ನಮ್ಮದು ಅದು.
ಹಾ, ತಿಂತಾರ ಅವ್ರೆ.
Yeah, I am coming.
Come, come, come. Walking that.
Sudden ಆಗಿ
Go
Hey, uh, engineer. Why fast here?
<laughs> go slowly.
Walk slowly. Walking.
I am very fast.
No. Oh, engineer, no.
ಸಟ್ಲ
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕೊಂಡಜ್ಜಿಯಲ್ಲೇ. ಸೊ ಹಾಗಾಗಿ ಪ್ರತಿಯೊಂದು ತೋಟದಲ್ಲೂ ಕೂಡ ಒಂದೊಂದು ಕತೆ ಇದೆ. ನನಗೆ ನಮ್ಮೂರು ನಮ್ಮ ತೋಟ ಅಂದರೆ ಭಾಳ ಖುಷಿ, ಭಾಳ ಹೆಮ್ಮೆ. ನಮ್ಮೂರಿಗೆ ಬಂದ ತಕ್ಷಣ ನನಗೊಂಥರ ನೆಮ್ಮದಿ ಸಿಗುತ್ತೆ. ನನ್ನೂರು ಅಂತ ನಾನು ಯಾವಾಗಲೂ ಹೇಳ್ತೀನಿ, ನಮ್ಮೂರು ಕೊಂಡಜ್ಜಿ ಅನ್ನೋದಕ್ಕಿಂತ ಜಾಸ್ತಿ. ನಮ್ಮ ಅಪ್ಪಾಜಿಯವ್ರಿಗೆ ನಾವಿಬ್ಬರು ಹೆಣ್ಮಕ್ಳಾಗಿರೋದ್ರಿಂದ ನಾವು ತುಂಬ ಕಮ್ಮಿ, ನಾವು ತೋಟದಲ್ಲಿ ಕೆಲಸ ಮಾಡಿರೋದಂತೂ ನಾವು ಇಲ್ಲವೇ ಇಲ್ಲ, ನಾನು ನಮ್ಮಕ್ಕ. But the value of agriculture and the love towards the agriculture ಅನ್ನೋದನ್ನ ನಮಗೆ ತುಂಬ ಚೆನ್ನಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಅದೇ ನಾವು ಮದುವೆ ಆದ ಹೊಸ್ತ್ರಲ್ಲಿ ಏನೊಂದು ಇಲ್ಲಿ ಇಲ್ಲಿವರೆಗೆ ಇತ್ತು ಹೈಟು, ಲಾಲ ಒಂದು ಎರಡು ವರ್ಷದಲ್ಲಿ ಇಷ್ಟೊಂದು ಹೈಟ್ ಆಗ್ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ ನೋಡಿ ನಮ್ಮ ಅಪ್ಪಾಜಿ ಹೆಂಗೆ ಬೆಳ್ಸೈತೆ.
ಹ್ಞೂ
ನಮ್ಮ ಅಪ್ಪಾಜಿ ಒಳ್ಳೇದು,
ಹ್ಞೂ.
ಹ್ಞೂ ಎಲ್ಲ
ನಮ್ಮ ಅಪ್ಪಾಜಿ ಒಳ್ಳೇದು. ದಿನ ಮಕ್ಳಿಗೆಲ್ಲ ಈ ಥರ ಕೊಡ್ತಾರೆ.
ಹೌದಾ? ನಿನ್ಗೆ ಇದು ತೋಟದಿದ್ದು? ಹ್ಞೂ,
ನೀರು ಬರೋದು, ನೀರು ಬರುತ್ತೆ ಅಂತ ಇಷ್ಟಪಡ್ತೀನಲ್ಲ ಒಂದು ತೋಟ.
ಅದಕ್ಕೆ ನೋಡಿ ನಿಂಗೆ ಲೇಕು, ಲೇಕ್ ವ್ಯೂ ಎಲ್ಲ ಆ ಥರ ಇರೋ ಥರ ತೋಟ ಅಲ್ವಾ? ಇಲ್ಲೊಂದು ಮನೆ ಮಾಡ್ಕೊಂಡು ಇಲ್ಲಿ ಎತ್ತರ ಆಯ್ತಾ? ಮತ್ತೆ ಲೇಕ್ ವ್ಯೂ ಇರುತ್ತೆ ನಿನಗೆ ಆರಾಮಾಗಿ. ಹಾಂ, ಮ್ಯಾಗಿ ಮಾಡ್ಕೊಂಡು ತಿನ್ಕೊಂಡು, ಹಾಂ, ಆರಾಮಾಗಿ ಇರ್ಬೋದಲ್ಲ.
ಹೋಟ್ಲಲ್ಲಿ ಏನೋ ಕತ್ಕೊಂಡು ತಿನ್ಬೋದು.
ಇಲ್ಲ, ಇಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನು. ಓ, ಹೋಟ್ಲಲ್ಲಿ ತಿನ್ನೋಕೆ ಇಷ್ಟು ದೂರ ಬರ್ಬೇಕಾ? ಹಾಂ,
ಹ್ಮ್ ಹ್ಮ್
ಬಾ, ಸುಮ್ಮ ಬಾ.
ನಿನ್ ನಿಮ್ದೇ ಬೇಕಾಗಿ ಬಿದ್ಬಿಡ್ತೀನಿ.
ಬಾ ಪಾಪ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಯಾಕೆ?
ಅಲ್ಲಿ ಜಾರ್ ಬಿಡುತ್ತೆ ಒಳಗಡೆ.
ಒ- ಒಳಗೆ ನೀವು ಒಳಗೆ ಹೋಗ್ಬಿಡ್ತೀನಿ.
ಹ್ಞೂ, ಇಲ್ಲಿ ನಿಂತ್ಕೋ. ಚೆನ್ನಾಗೈತಲ್ವಾ ನೀವು?
ಹ್ಞೂ ಹ್ಞೂ
ಹೆಂಗೆ?
ನಾಳೆ ಹೋಗ್ಬಿಡ್ತೀಯ ನೀರು ಒಳಗೆ?
ನಾನು ಬಂದು ಎತ್ಕೊ ಬರ್ತೀನಿ ಬಾ, ಹೆದರ್ಕೊಬೇಡ.
ನಾವು ಹಾಕೊಂಡ್ ಬರೋದ?
ಅಷ್ಟೇ. ನೋಡು ಎಷ್ಟು ಚೆನ್ನಾಗೈತಲ್ವಾ ವ್ಯೂ.
ಹ್ಮ್ ಹ್ಮ್
ಹಾಂ, ಹಿಂಗೆ ಕೂತ್ಕೊಂಡು ಲೇಕ್ ನೋಡ್ಕೊಂಡು, ಹಾಂ,
ಹ್ಮ್
ಇಂಥ ವ್ಯೂ ಬಿಟ್ಬಿಟ್ಟು ಇದೇ ವ್ಯೂ ನೋಡೋಕ್ಕೆ ಸಕಲೇಶ್ಪುರಕ್ಕೆ ಹೋಗ್ತಾರೆ ನಿಮ್ಮ ಅಡ್ವೊಕೇಟು ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಹೇಳ್ಬೋದಲ್ವಾ, ನಾವು ಹಿಂಗೆ ತೋಟಕ್ಕೆ ಹೋಗಿದ್ವಿ, ತೋಟದ ಹತ್ರ ಈ ಥರ ನಮ್ಮ ಕೆರೆ ಇದೆ, ದೊಡ್ಡದು ಒಂದು ಕೆರೆ ಇದೆ, ಅಲ್ಲೆಲ್ಲ ಚೆನ್ನಾಗಿತ್ತು ವ್ಯೂ ಅಂತ.
ಅಲ್ಲಿ ಪಕ್ಷಿ ಎಲ್ಲ ಬಟರ್ಫ್ಲೈ ಎಲ್ಲ ಇತ್ತು ಅಂತೀನಿ.
ಹಾಂ, ಎಲ್ಲ ಹೇಳ್ಕೋಬೋದು.
ಹ್ಮ್, ಅಲ್ಲೇ ಮನೆ ಕಂಡಿದ್ವಿ ಅಲ್ಲೇ.
ಹೌದು.
ಅಲ್ಲಿ ಅದ ಹೆಸರು ಬರೀ ಆಂಜನೇಯ ಅಲ್ಲ, ಬಾಹುಬಲಿ ಆಂಜನೇಯ.
ಹೌದಾ? ಅಮನಿ ಕೆರೆ ಹತ್ರ ಅಲ್ವಾ?
ಹ್ಮ್.
ಅದ್ರ ಪಕ್ಕ ಕೆರೆ ಇದೆ ತಾನೆ ದೊಡ್ಡದು?
ಇಲ್ಲ ಇಲ್ಲ, ಎಕ್ಸಿಬಿಷನ್ ಇದೆಯಲ್ಲ ಅದು ಪಕ್ಕ ಇದೆ.
ಏ. ಹ್ಞೂ, ಅದೇ ಎಕ್ಸಿಬಿಷನ್, ಅದು ಗ್ಲಾಸ್ ಹೌಸು. ಆ ಗ್ಲಾಸ್ ಹೌಸ್ ಬ್ಯಾಕ್ ಸೈಡ್ ಕೆರೆ ಇಲ್ವಾ, ಅಮನಿ ಕೆರೆ?
ಹ್ಮ್.
ಹ್ಞೂ.
ಕೂತ್ಕೊಂಡು
ಇಲ್ಲಿ ಕೂತ್ಕೊಂಡಿರೋಣ ಪ್ಲೀಸ್ ಚಿಕ್ಕಮ್ಮ.
ಸುಮ್ಮನೆ ಕೂತ್ಕೊಳ್ಳು ಆರಾಮಾಗಿ ನೋಡಿಕೊಂಡು.
ಹೆಂಗ್ ಕುಯ್ಕೊಂತಾರೆ, ಹಿಂಗ್ ಎಳ್ಕೊಂಡು ಕುಯ್ಕೊಂತಾರೆ ಅನ್ಸುತ್ತಲ್ವಾ?
ಹ್ಞೂ. ರಿದ್ದು ಬಾರವಾ ಈ ಕಡೆ. ಗಾವ ಹೆಂಗ್ ಬಿಡುತ್ತೆ ಅಂತ. ಹುಷಾರು, ನಿಧಾನಕ್ಕೆ ಹೋಗು.
Old. Old
ಏ ಹಣ್ಣಾಗಿದ್ರೆ ಅಷ್ಟೇ ಕಿತ್ಕೊಳ್ಳಿ ಸುಮ್ಮನೆ.
ನೀನು ಅಲ್ಲೇ ಇರು.
ಏನು ಇಷ್ಟೊಂದು ಬಿಟ್ಟೈತೆ ಚಿಕ್ಕ ಗಿಡ ಆದ್ರೂ ಸಾಕಾದಾಗೈತೆ. ಕಿತ್ಕೊಡ್ತೀನಿ ಬಾ ಪ್ರಗತಿ. ಪ್ರಗತಿ ಏಯ್ ಬಾರವ,
Two ಕಿತ್ಕೋರು ಟೂ
ಕಾಯಿ ಕಣ ಬಿಡವ ಬೇಡ ಪ್ರಗತಿ, ಅಲ್ಲಿ ನಿಮ್ಮ ಮನೇಲಿ ಕಿತ್ಕೊಬತ್ತಾರ ಬಿಡು.
ಇನ್ನ ಬೇಕು ಬೇಕು
ಸಕ್ಕದಾಗಿ ಬಿಟ್ಟಿದೆ ಚಿಕ್ಕ ಗಿಡ ಆದ್ರೂ. ಏನು ಬೇಕಾ ತಿನ್ನವ ಸಾಕು ಒಂದು.
ಇನ್ನ
ಇಲ್ಲೇ ನಾವು ಹೂವು ಎಲ್ಲ ತಗೊಬಂದಿದ್ದೆ ಮನೆಗೆ.
ಹಾ
ಇದು ಏನದು ತೋರ್ಸು.
ದಾವ.
ಹೌದಾ, ಏನು ಮಾಡ್ತೀಯ ಅದನ್ನ?
ಹಾ ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. Green colour.
Guess the name of this plant. ನಿಮಗೆ ಈ ಪ್ಲ್ಯಾಂಟ್ನ ಹೆಸರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಟೀ ಮಾಡಬೇಕು ಅಂದ್ರೆ ಕಲ್ಲು ಎತ್ಕೋಬೇಕು. ತಗೋ ಹಿಡ್ಕೊ, ಕೊಡಿ ಜೇಬಲ್ಲಿ ಇಡ್ತೀನಿ, ಹಿಡ್ಕೋ. ಕಲ್ಲ ಜೇಬಲ್ಲಿ ಇಟ್ಕೋತಾವಳೆ. ಅಯ್ಯೋ
ಏಯ್ ಹಿಂಗೆ ಎಸಿಬಾರ್ದು, ನೀಟಾಗಿ ಎತ್ಕೋ.
ಎತ್ಕ ನಡಿಯವಾ, ಬಾ ಎತ್ಕೋ ಬಾ,
ನೀನ್ ಸ್ಟ್ರಾಂಗ್ ಅಲ್ವಾ, ತಗೊಂಬ.
ತಗೋಬಾ ತಗೋ ಬಾ ಬಾ ಬಾ, ಒಳ್ಳೆ ಟೀ ಮಾಡ್ತೀನಿ.
ನಿಧಾನಕ್ಕೆ ಬರ್ತೀನಿ ಬಿಡಿ ಅಭಿಷೇಕ್. ಅಪ್ಪ
ಎತ್ಕೋ ಬಾ. ಹಾ ವೆರಿ ಗುಡ್.
ಯಪ್ಪ ಯಪ್ಪ ಬಾರ. ಬಿಡಿ. ಅಪ್ಪ ಯಪ್ಪ, ಇಂಥ ಕಾಲ್ಕಲೆ ಹೆಂಗಾಗ್ಬಿಡ್ತವೆ.
ಇಷ್ಟು ಚಿಕ್ಕ ಕಲ್ಲ ತಗೊಂಡೋಗಕ್ಕೆ ಏನ್ ಸರ್ಕಸ್ ಬೀಳ್ತಾವಳು ನೋಡಿ ನನ್ನ ಮಗಳು.
ಅಲ್ಲ, ನಂಗೆ ಬೇಕು. ಒಬ್ಬ ಗಡ್ಡ ಡಂಗ್ ಡಗನ್ ಡಗನ್ ಡಂಗ್ ಡಂಗ್ ಡಗನ್ ಡಂಗ್.
ಹಾಕೋ ಅಲ್ಲಿ ಅಲ್ಲಿಡು.
ನಿಧಾನಕ್ಕೆ ಇಡ್ಬೇಕು ಮಗಳೇ.
ಫಸ್ಟು ಇದೆಲ್ಲ ಒಣಗಿದೆಯಲ್ಲ, ಒಂದು ಸ್ವಲ್ಪ ಬರೀ ಮಣ್ಣು ಥರ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಏನೆಲ್ಲ ಬೆಂಕಿ ಹರಡ್ಬಿಡುತ್ತೆ.
ಅಮ್ಮ, sixteen
ಏನಾರ ಮಾಡ್ತೀನಿ ಅಂತ ಹೋಗಿದ್ದೆ, ಇಡೀ ಎಂಟೇರ್ ತೋಟಕ್ಕೆ ಬೆಂಕಿ ಗಿಂಕಿ ಹಾಕಿರ.
ಏನಕ್ಕೆ ವೈ ಬಂದ್ರ ನೋಡು.
Happy birthday, mummy.
ಇಲ್ಲ ಇರೋದು ಇವತ್ತು.
ಮಫ್ಲರ್ ಟೋಪಿ ಸಿಗ್ಲಿಲ್ಲ.
ನಂಗೆ ಎಷ್ಟು ಸುಸ್ತಾಗ್ಬಿಡ್ತು. ದೂರದ
ಸ್ವಾಗಿಗರಿ ಎಲ್ಲೈತೆ?
ಕುತ್ಕೋರಿದ್ದು.
ಇಲ್ಲೆಲ್ಲ ಬಿದ್ದಾವಲ್ಲ, ಸಾಕಿವೆ.
ಹ್ಞೂ,
ಎಲ್ಲ ಪತ್ತ ಬಂದೆ.
ಕಾಲ್ ಮೇ ಕಾಲಾಕ.
ಹ್ಯಾಪಿ ಬರ್ತ್ಡೇ ಇವತ್ತು ನಂದು.
ಅದೇ ಪೀಸ್ ಮಾಡ್ಕೊಂಡ್ರಿ.
ನಾನು ಹೆಂಗ ಕಟ್ಕೊಂಬಂದಿ, ಸರಿ ಆಯ್ತಲ್ವಾ ತಲೆಗೆ?
ಹ್ಞೂ,
ಇಲ್ಲ, ಮನೆ ಕಳ ಮನೆ ಕಳ.
ಪೀಸ್ ಮಾಡ್ಕೊಂಡು
ಹ್ಞೂ,
ನಾನು ನಿಮ್ಮ ಆಕಾಶಕ್ಕೆ ತಗೊಂಬಂದಿದ್ದೀನಿ ಕುತ್ಕೊಳ್ಳೋಕ್ಕೆ.
ಆ ಕಡೆ ಎಣ್ಣೆ ಇಕ್ಬೇಕು ಇವಾಗ. ಗಾಳಿ ಬೀಸಲ್ಲ. ಹ್ಞೂ,
ನಮ್ಮ ಬಾ ನಮ್ಮ ಅಡ್ವೊಕೇಟ್ ಒಳ್ಳೇದು. ನಮ್ಮ ಅದ್
ನಮ್ಮ ಜನಿ ಕಾಫಿ ಕುಡಿತಾನೆ ಇವತ್ತ ನನ್ನ ಜೊತೆ.
ನಾನು ಅಷ್ಟೇ.
ಹ್ಮ್ ನಮ್ಮ ರಿಗ್ಲಿ ಜಾನಿಜಿ ಕಾಫಿ ಕುಡಿತಾರೆ. ಅಲ್ಲೆಲ್ಲ ಕಾಫಿ ಓನು ನನ್ನ ಮಗ್ನೆ ಪಚಳ. ದೂರಿ ದೂರಿ ದೂರಿ
ಹತ್ಕೊ
ತಪ್ಪಲೆ ಒಳಗೆ
ದೂರಿ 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 ದುಕ್ಕಲಮ್ಮ ದೂರಿ ರಾಜ ದೂರಿ ಕಣ್.
ಹತ್ಕೊಂಡು ಹತ್ತು.
ನೀನ್ ಅಡಿಗೆ ಮಾಡ್ತಿದೀಯಾ ಜಾನಿ?
ನೆನಪೆ ಹಾಲಿಕ್ರಿ, ಹಾಲು ಇರಿ.
ಹಿಂದೆ ಬಂದು
ತಾಳು ನೀಟಾಗಿ ಹತ್ಕೊಳ್ಳಿ ಇನ್ನೊಂದು. ಫಸ್ಟ್ ನೀರು ಹಾಕ್ಬೇಕು.
ಬಿಡಿ, ಅದಿಲ್ಲ ಆಗಲ್ಲ.
ನೀರು ತಂದಿದ್ದೀರಾ
ಜಾನಿ ಬಂದೆ.
ನೀರು ಆ ಕಡೆ ಬಂದಿದ್ರೆ ಹಾಲ್ಗೇನೆ. ಹೆಂಗೆ ನಾವು ಹೆಂಗೆ ಹಿಂಗೆ ನಾವು ಹೆಂಗೆ
ಬೀರು ಬರ್ತೀನಿ, ಇಲ್ಲಿ ಬರ್ತೀನಿ.
ಅಕ್ಕ? ಒಂದು ಪ್ಯಾ
ತಪ್ಪಲೆ ಸೀದೋತದೆ, ಹಾಕ್ರಿ ಹಾಲು.
ಪ್ರಗತಿ ಬಾರವಾ.
ಹ್ಞೂ,
ಹಾಯ್ ಜಾನಿ, ಚೆನ್ನಾಗಿದೀಯಾ?
ಏನು ಬರವ?
ಹಾಕ್ಲಾ?
ಹಾಕ್ರಿ ಹಾಕ್ರಿ ಬೇಗ
ಹ್ಞೂ,
ಸಮಾಚಾರ?
ಹಾಕ್ರಿ ಹಾಕ್ರಿ.
ಇನ್ನೂ ಸ್ವಲ್ಪ ಏನೇನಾರು ಹಾಕ್ಬೇಕು, ಇಲ್ಲ ಒಲೆ ಹೋಗುತ್ತೆ.
ಇದೇ ಹಾಕ್ರಿ, ಇದೇ ಹಾಕ್ರಿ.
ಆಗುತ್ತೆ ಆಗುತ್ತೆ, ಇದನ್ನೇ ಹಾಕೋದು.
ಪಿಳ್ಳೆ ಪಿಳ್ಳೆ ನನ್ ಮಗಿ ಇದು. ಏನಿದೆ ಪಿಳ್ಳೆ ನನ್ ಮಗಿ?
ಸಕ್ಕರೆ ಎಲ್ಲ
ಸಕ್ಕರೆ ಹಾಕ್ರಿ ಅದ್ರೊಳಗೆ. ಒಂದು ಏನೋ ಕವರೊಳಗೆ ಹಾಕೊಂಬಂದಿದ್ದೀನಿ.
ಪುರಾಣಿ
ಏನೋ ಇದಾವೆ ನೋಡಿ.
ಐ ಚೇರ್ಗಳು ತಂದ್ಬಿಟ್ಟು ಯಾಕೆ ಅನ್ಕೊಂಡು ತಗೊಂಡಿತ್ತು ಪ್ಲಾಸ್ಟಿಕ್ ಚೇರು. ನಾನು ಇಲ್ಲೇ ಹೇಳಿದ್ದು ಇದೊಂದು
ಯಾವನ ಇಲ್ಲೋಗಿಲ್ಲಕ್ಕ ಎಲ್ಲಿನ ಗಿಲ್ಲಕ್ಕ
ಒಂದು ನಾಲ್ಕೈದು ಮುಂಚೆ ನೀವು ಅಮ್ಮ ಹೋಗ್ಬಿಟ್ಟು ಎಲ್ಲ ತೊಗೊಂಡ್ಬರ್ತಾನೆ.
ಅಯ್ಯೋ, ಇದ್ರ ಒಳಗಡೆ ಎಲ್ಲ ಉದ್ರೋಯ್ತು.
ಗಿಲ್ಲಕ್ಕ ಗಿಲ್ಲಕ್ಕ
ಹೌದಾ?
ಸೋಸ್ಬೋದು ಬಿಡಿ, ಸೋಸೋದೈತೆ.
ಚಪ್ಪಕಲಿಗದಿಗೋ ಚಪ್ಪ ಗಡಿ ಗಡಿ ಚಪ್ಪ ಗದಿ ಗದು.
ಒಳ್ಳೆ ಬೋಟಿಂಗ್ ಇದ್ರೆ ಬಿಟ್ಕೊಂಡು ಇದೈತೆ ಟಿ ಶರ್ಟ್ ಬಿಚ್ಚಾಕಿ ಇಟ್ಕೊಳ್ಳೋದು.
ಜಾಡಂದು ಟೋಪಿ ಇದಕ್ಕ ಬಿಡಕ ಬಿಸಿಲು ಈಗಿನ
ಇದೈತೆ ಬಿಡಿ. ಹ್ಞೂ, ನಟ್ಟಿ ಪೇಪರ್ ಕೆಲಸಕ್ಕೆ ಬಂದ. ಇಲ್ಲಿ ಬಾ.
ಜಿಗ್ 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 ಸುಮ್ಮನೆ ಸೇಮ್ ರವಿಗೌಡ್ರಿ.
ಅಲ್ಲ, ಅಪ್ಪಾಜಿ ತರ, ಅಪ್ಪಾಜಿ ತರ.
ಕಲ್ಗಳು ವೈಟ್ ಆಗಿದ್ದೀರಿ.
ಅಭಿಷೇಕ್ ಹಂಗ ಉಫ್ ಅನ್ಬೇಡ್ರಿ, ವಾ ವಾಸನೆ ಆಗ್ಬಿಡುತ್ತೆ ಹಾಲು.
ಹ್ಞೂ, ಇನ್ನೊಂದು ಕಡ್ಡಿ ಕೊಡು.
ಬೆಂಕಿ ಹಚ್ಚ್ರಿ, ಬೆಂಕಿ ಹಚ್ಚ್ರಿ, ಬೆಂಕಿ
ಹ್ಮ್
ಪಟ್ಟ ಕೊಡೆ ಪಟ್ನ.
ಹಚ್ಚ್ರಿ.
ಹಿಂಗೆ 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 ಕುಡಿಯೋದು ಹಿಂಗೆ ಹಿಂಗೆ ಕಾಫಿನ.
ಪ್ಯಾಸಿ ರಾಜ ನನ್ ಮಗ ಪ್ಯಾಸಿ. ಏ ನಡಿಯ ಬೆಂಕಿ ಈ ಕಡೆ ಬಾರಿದ್ದು, ನಿಂಗೆ ನಾವು ತಗುಲ್ತೈತೆ. ಸಾಗ್ಯಾಗ ಸಾಗ್ಯಾಗ ವಾಸನೆ ಬರ್ತದೆ ಕಾಪಿ.
ಜಾಣಿ
ಇನ್ನೇನು ಸಿಗ್ತಾ ಇಲ್ಲ ಇಲ್ಲಿ.
ಜಾಣಿ ಟೋಪಿ ಜಾಣಿಗೆ ಮಳೆ ಬಂದರೆ ಇಟ್ಕೊಳ್ಳೋದು.
ಕಡ್ಡಿ ತರ್ದವಾಗ್ಬೇಕು.
ಚಿಕ್ಕದ ಅವನಿಗೆ ಮಾತ್ರ ದೊಡ್ಡದು.
ಹ್ಞೂ,
ಪೃಥ್ವಿ ಮಮ್ಮಿ, ನಿಂಗೆ ಜಾಣ ಪೃಥ್ವಿ ಮಮ್ಮಿ ಇಷ್ಟನಾ ದೊಡ್ಡಪ್ಪ ಇಷ್ಟನಾ?
ಬೆಂಕಿಗೆ ಇಕ್ತೀನಿ.
ಮಮ್ಮಿ ಮಮ್ಮಿ
ಪೃಥ್ವಿ ಮಮ್ಮಿ ಇಷ್ಟನಾ ದೊಡ್ಡಪ್ಪ ಇಷ್ಟನಾ ಮಗ್ನೆ?
ಮಮ್ಮ ಕಮ್ಮಮ್ಮ.
ಅಕ್ಕ, ನಿನಗೆ ಜಾಣ ಇಷ್ಟನಾ ರಿದ್ವಿ ಇಷ್ಟನಾ?
ಜಾಣ.
ಯಾಕೆ?
ಒಂದು ಸೈಲೆಂಟ್ ಕಿಡ್, ಅದಕ್ಕೆ ಎಷ್ಟು silent baby, silent baby, silent baby.
ಅವಳು
ಅವಳು ಪ್ರಾಣ ಪ್ರಾಣಕ್ಕೆ ಪ್ರಾಣ.
ರೋಡಿಸಮ್, ಅವಳು ರೋಡಿ ಬೇಬಿ. ಇದೆಲ್ಲ ಆಗ್ತಿತ್ತಾಳು ಅಕ್ಕ. ಅವ್ರ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬರ್ಸು.
ಹೋಗ್ರೆ
ಹೋಗ್ರೆ
ಹೋಗೆ ನೀನು.
ವಿಷಯ ಇಷ್ಟದಕ್ಕೆ ಕಾಪಿ ಮಾಡ್ಬೇಕಾ?
ಅದೇ
ಹ್ಞೂ ಎತ್ತಾಕು.
ನಾವು ಅಂದ್ಕೊಳ್ಳೋದು ಈಸಿ ಇರುತ್ತೆ ಅಕ್ಕ, ಮಾಡ್ಬೇಕಾದ್ರೆ ಎಷ್ಟು ಡಿಫಿಕಲ್ಟಿ ಇರುತ್ತೆ.
ಕಲ್ಲು ಇನ್ನೊಂದು ಸ್ವಲ್ಪ ದೊಡ್ಡ ಸಿಕ್ಕಿ ಆ ಉರಿ ಆಡೋಕ್ಕೆ ಜಾಗನೇ ಇಲ್ಲ.
ನಮಗೆ ಅಂತೀವಿ, ಅದಕ್ಕೆ ಹಳೆ ಕಾಲದಲ್ಲೆಲ್ಲ ಕಾಫಿ ಮಾಡೋದು ಅಂದ್ರೂ ರಿಸ್ಕೇನೆ ಅಕ್ಕ.
ಹಾಂ, ತಗೋಬಾ ತಗೋಬಾ ತಗೋಬಾ, ಇಲ್ಲಿ ಹಾಕುವ ಬೆಂಕಿಗೆ, ಬೆಂಕಿ ಹಾಕುವ, ತಗೋಬಾ.
ಚಪ್ಪಲಿ ಬಿಡ್ಬೇಕು ಮಗಳೇ.
ಒಂದು ಡೈಮಂಡ್ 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 ಕೊಡ್ಸಳ ಚಿಕ್ಕಮ್ಮ.
ರೆಡಿ ಇರ್ತೀನಿ.
ಅದಕ್ಕೂ ನಂಗ ಕೊರಪ್ಪ.
ಕೊರೆಪೆ ಬಿಳಿಯ ಕಾಯಿಗೆ, ಕೊರೆಪೆ ಬಿಳಿಯ ಕಾಯಿಗೆ.
ಅದೇ
ನೀವು ಯಾಕೆ ನಿಂಗೆ?
ಒಂದು ಕುಂಡ ಸಾರು ತಗೊಂಬ.
ಏಯ್, ಇವನ್ ಚ ಕಲ್ಸ್ರ ನೋಡಿ ಅಣ್ಣ ಬಿಡ್ತೇವೆ.
ಅಭಿಷೇಕ್ ಸಕ್ಕದ ಇಟ್ಕೊಂಡ್ರೆ ಅಷ್ಟೇ ಬ್ರೂ ಹಾಕೊಳ್ಳೋದು.
ಸಕ್ಕರೆ ಹಾಕ್ತಾ?
ತಿಳ್ಕೊಪ್ಪ ಮಾಡ ಚೆನ್ನಾಗಿ.
ಕಲರ್ ಮಾಡಿ ಅಷ್ಟೇ. ಬ್ರೂ ಬೇಕಾ ರೀ? ಅಲ್ಲಿ ಬ್ರೂ ಪ್ಯಾಕೆಟ್ ಕೊಡ್ರಿ.
ಹ್ಞೂ.
ಇಲ್ಲ, ಹೊಗೆ ಏನ್ ಬಂದಿಲ್ಲ.
ಗುರು.
ಬ್ರೂ ಇನ್ಸ್ಟೆಂಟ್ ಕಾಫಿ.
ಜಾಣ.
ಏ
ಸರಿ ಆಯ್ತು.
ರೀ, ಅವ್ರು ಮಾತಾಡ್ಸ್ಬೇಡ ರೀ. ಅವಳು ಮಟ್ಟ ಹಾಕ್ಬೇಕು ಅಂದ್ರೆ ನೀನು ಅವಾಯ್ಡ್ ಆಗ್ಬೇಕು.
ಚೆನ್ನಾಗಿ ಇಬ್ರು.
ರೀ, ಕಾಫಿ ತಗೊಳ್ರಿ. ಹುಷಾರು ಜಾಣ.
ರಿತ್ತದು ಕೊಂಡ್ರು ತೋಟ ಎಲ್ಲರಿಗೂ ರಿತ್ತು ಟಿಪ್ಸ್ ಕೊಡ್ರು. ಹ್ಞೂ, ಆಯ್ತು, ಬೇಡ.
ಅಕ್ಕ, ವಿಡಿಯೋಗೆ ಕೆಲಸ ಮಾಡ್ತಾ ಇದೀಯಾ? ಬೈ ರಿಯಲ್ ಯಾವತ್ತೂ ಕೆಲಸ ಮಾಡ್ತೀಯಾ?
ಏ, ಇವತ್ತು ಮಾತ್ರ.
ಏ, ಅವೇ ಗೆದ್ದಾಕಿ ಗೊಬ್ಬರ ಹಾಕಕ್ ಮತ್ತೆ ಹಾಕಿರೋದಲ್ಲಿ ಎತ್ತಕ್ಕಾಗಲ್ಲ.
ಸ್ಲಿಪ್ಪರ್ ತರ್ಬೇಕು. ಇಲ್ಲಿ.
ಹ್ಞೂ.
ಬಿಸಿಲು ಬಂದ್ರೂ ರೋಟ್ರಿ ಹೊಡೆದ್ವಿ. ಅಪ್ಪಾಜಿ ಹಾಕಿದ ಬಿಸಿಲು ಬೀಳ್ಬಾರ್ದು ಅಂತ ಅದು ಮುಖ ಹಾಕಿರೋದು ಹೇಳಿ.
ಎಣ್ಣೆ ತಗೋ ತಗೋ ತಗೋ.
ಹೆಗ್ಲ ಮೇಲೆ ಹಾಕ್ಕೊಂತೀನಿ ಬಾ.
ತೊಳೋ. ಏನು?
ಅಲ್ಲ, ಪೇಪರು.
ಹಾಂ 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 ಹಾಂ.
ನಮ್ದು ಯಾಕೋ ಸಖತ್ ಹಾಳಾಗ್ಬಿಟ್ಟೈತೆ.
ಭಾವ ನೀಟೇನೆ.
ಅದು ಯಾಕಪ್ಪ?
ಚಿಕ್ಕವ್ವ ನಾನಲ್ಲ, ಚಿಕ್ಕವ್ವ ನಾನಲ್ಲಪ್ಪ.
ಸುಮ್ಮನಿರೇ.
ಚಿಕ್ಕಮ್ಮ ಭಯ್ಯ, ಅವ್ನ್ ಭಯ್ಯ ಭಯ್ಯ ಅವ್ನ್ ಫ್ರೆಂಡ್ ಆಗ್ಬಿಟ್ಟ ಇವಾಗ. ಭಯ್ಯ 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 ಕುಯ್ದಾಕ್ಬಿಡ್ತೀನಿ.
ಭಯ್ಯ, ಹಾಯ್ ಭಯ್ಯ, ಹೇಗಿದ್ದೀರಾ? ಹಾಯ್ ಭಯ್ಯ. ಚಿಕ್ಕಮ್ಮ ನಾನಲ್ಲ. ಪಾನಿ ತಿಂಡಿ ಕರೋ ಪಾನಿ. ಓ, ಹ್ಯಾಪಿ ಬರ್ತ್ಡೇ.
ಸಿಂಹಾದ್ರಿಯ ಸಿಂಹ ಅಲ್ಲೋಡ, ಎಲ್ಲರೂ ಸಿಂಹ ಅನ್ನೋದಿಲ್ಲ. ನೀವ್ ಹಾಕ್ ಕಳ್ಸಿದ್ರ ಸಿಂಹನ?
ಏನಿಲ್ವಾ?
Happy birthday Johnny, happy birthday Janamma. ಅಮ್ಮ, ಇದು ಅರ್ವಾಗಿಲ್ಲ. ನಮ್ಮಿಬ್ಬರಿಗೂ ಏನಾರ ದೃಷ್ಟಿ ಆಗ್ಬೇಕು.
ಹರ್ಷಿತ್ ನೋಡ್ತಾಳೆ ರೀ, ಅಲ್ಲ ಕಣಕ್ಕ, ಇಲ್ಲ ನನ್ನ ಕೈ ಕುಯ್ತಾರೆ.
ಏನಕ್ಕ ಹಿಂಗ್ ಮಾಡಿರೋದು ನಾವು?
ನಿಮ್ಮ ತೋಟದ ಇದು? ಸುಮ್ಮ ಕೂತ್ಕೊಳ್ಳೆ.
ಇನ್ನ ತೋಟದ್ದು?
ಯಾರ್ದೋ ಆ ಭಾವನ್ ಫ್ರೆಂಡ್ಸ್ ಯಾರೋ ತಂದು ಕೊಟ್ಟರು.
ಕೊಡ್ರಿ.
ಒಳ್ಳೆ ಸೈಜ್ ಆಗಿದಾವೆ ಚೆನ್ನಾಗಿ.
ಟೇಸ್ಟು ಹೆಂಗೈತೆ? ಇದು ಹಣ್ಣು ಆಗ್ಬೇಕೈತೆ, ಹೆಂಗಿರೋದು ಗೊತ್ತಾ? ಸಕ್ಕರೆ ಸಕ್ಕರೆ ಇದ್ದಂಗೆ. ಕೊಡ್ರಿ.
ಎಲ್ಲ ಉಂಗುರದ ಡೀಟೇಲ್ಸ್ ಕೇಳ್ತಾರೆ, ಡಿಸೈನ್.
ಕಸಿ ಮಾಡಿಸಿ ಹಾಕಿದ್ರೆ ಅವ್ರು ಬರೋ ಅಷ್ಟ್ರಲ್ಲಿ ಅವ್ರು ಇರಲ್ಲ ಅಂತ ಅಂತಾರಂತೆ.
ಆ ಹಣ್ಣನ್ನ ಅದನ್ನ ತಿನ್ನಕ.
ಆ ಆ ಥರ ಅದಕ್ಕೆ ವಯಸ್ಸಾದವ್ರ ಕೈಲಿ ಕಸಿ ಮಾಡಿಸ್ಬೇಕಂತೆ.
ಹೇಗೈತೆ ರೀ ರಸಾಯನ?
ಥರ ಐತೆ.
ಯೂಶ್ವಲಿ ತ್ರೀ ಡೇಸ್ ಹಾಲಿಡೇಸ್ ಬಂದರೆ ನಾವು ಸ್ಯಾಟರ್ಡೇನೇ ಊರನ್ನ ಬಿಡ್ತೀವಿ, because Monday ಆಫೀಸ್ಗೆ ಹೋಗೋಕ್ಕೆ ನನ್ನ ಹಸ್ಬೆಂಡ್ಗೆ ಟೈಮ್ ಆಗುತ್ತೆ ಅಂತ. ಆ್ಯಸ್ ಯೂಶ್ವಲ್ ಸಂಡೇನೇ ಈವ್ನಿಂಗ್ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಈ ಒಂದು ತ್ರೀ ಡೇಸ್ ಹಾಲಿಡೇಸ್ ನಮ್ಮ ಕೊಂಡಜ್ಜಿಯಲ್ಲಿ. ನಿಮ್ಗೆ ಈ ಒಂದು ರಾ ವಿಡಿಯೋ ಇಷ್ಟ ಆಗಿದರೆ please give a thumbs up and please do subscribe to my channel. Next ವೀಡಿಯೋದಲ್ಲಿ ಸಿಗೋಣ. Until then, take care, bye.